ಉತ್ತರ ಕರ್ನಾಟಕ ಕೃಷ್ಣಾ ನದಿ ಒಂದು ನೀರಿನ ಪೂರ್ತಿ ಉಪಯೋಗ ಮಾಡುವಂಥದ್ದು ಮಾಡಿಬಿಟ್ರೆ ನಿಮ್ಮ ಗ್ಯಾರಂಟಿನೇ ಬೇಕಾಗಿಲ್ಲ, ನಿಮ್ಮ ಗ್ಯಾರಂಟಿನೂ ಬೇಕಾಗಿಲ್ಲ, ನೀವು ಗ್ಯಾರಂಟಿ ಆಗೋದು ಬೇಕಾಗಿಲ್ಲ. ದುರ್ದೈವ ಯಾರು ಮಾತಾಡೋದಿಲ್ಲ ವಿಧಾನಸಭೆಗೆ, ನಿಮ್ಮಿಂದ ಆರಿಸಿ ಹೋಗ್ತಾರ, ಹೋಗಿ ಬರೀ ವರ್ಗಾವಣೆ ಮಾಡ್ಕೋತ ಆ ಆಫೀಸನ್ನು ಚೇಂಜ್ ಮಾಡು, ಇವನ ಕಡೆ ಇಟ್ಟು ರೊಕ್ಕ ತಿನ್ನು. ಉತ್ತರ ಕರ್ನಾಟಕದವ್ರ ಬಗ್ಗೆ ಒಬ್ಬ ಪೊಲೀಸ್ ನಿವೃತ್ತ ಅಧಿಕಾರಿ ಮೊನ್ನೆ ಹೇಳ್ಯಾರ ನೋಡು, ಉತ್ತರ ಕರ್ನಾಟಕದ MLA ಅಂದ್ರೆ ಮಹಾಭ್ರಷ್ಟರು ಇರ್ತಾರತ್ತೆ. ಮೊದಲು ಅವನೇ ಮಹಾಭ್ರಷ್ಟರಲ್ಲ. ಇನ್ ನಮಗೆ ಹೇಳ್ತಾನ ಒಬ್ಬ IPS officer ಹೇಳ್ದ, ಉತ್ತರ ಕರ್ನಾಟಕದ ಯಾವುದೋ ಪಾರ್ಟಿ ಸೇರಿದ್ದವ, ಆಮ್ ಆದ್ಮಿ ಪಾರ್ಟಿ ಸೇರಿ ಬಿಟ್ಟು BJP ಸೇರ್ಯಾರ. ನಾವು ಉತ್ತರ ಕರ್ನಾಟಕದ ರಾಜಕಾರಣಿಗಳು ಭ್ರಷ್ಟರಿಲ್ಲ. ನಾವು ಯಾವಾಗ ಇಲ್ಲಿ ಹೆಚ್ಚ ಯಾವ ಪಾರ್ಟಿ ಆರಿಸಿ ಬರ್ತೈತೆ ಅದೇ ಸರ್ಕಾರ ಕರ್ನಾಟಕದಾಗ ಆಗ್ತದೆ. ಆ ದುರ್ದೈವನಂದ್ರೆ ನಾವು ಮಾತಾಡೋದಿಲ್ಲ, ಅಂಜುತ್ತೀವಿ. ಆ ಅಂಜುದ್ರ ಪರಿಣಾಮ ಏನಾಗುತ್ತೆ ಅಂದ್ರೆ ಉತ್ತರ ಕರ್ನಾಟಕ ಇವತ್ತು ಹಿಂದುಳಿದ ಭಾಗ ಆಗಿದೆ. ಇದನ್ನ ಮಾತಾಡಬೇಕಲ್ಲ, ಯಾರು ಯಡಿಯೂರಪ್ಪ ಇದ್ರೇನು, ಬೊಮ್ಮಾಯಿ ಇದ್ರೇನು, ಸಿದ್ದರಾಮಯ್ಯ ಇದ್ರೇನು, ಯಾರಿದ್ರು ಮಾತಾಡಬೇಕು. ಏನ್ ಮಾಡಂಗದಾರ ಈಗ? ನನಗೆ ಬಾಳದ್ರ ಹೊರಗೆ ಹಾಕಿದ್ರು, ನಿಮ್ಮನ್ನೇನು ಹೊರಗೆ ಬಿಡುದಿಲ್ಲ ಮಂದಿ. ಬರ್ರಿ ನೀವು ಉತ್ತರ ಕರ್ನಾಟಕ, ನೀವು ಅಪ್ಪ ಮಕ್ಕಳು ಇಬ್ರು ಕೂಡಿ ಬರ್ರಿ, ಉತ್ತರ ಕರ್ನಾಟಕದ ಒಳಗೆ ಬಿಡುದಿಲ್ಲ. ಯತ್ನಾಳ್ ಹೊರಗೆ ಹಾಕಿನ ಅಂತೇಳಿ ಬಹಳ ಖುಷಿ ಪಟ್ರಿ ನೀವು ಅಪ್ಪ ಮಕ್ಕಳು. ಮನ್ಯಾಗ ಅಪ್ಪಗನ ಬಾಯಾಗ ಇವ ಕೇಕ್ ಹಾಕ್ತಾನ, ಇವನ್ ಬಾಯಾಗ ಅವ ಕೇಕ್ ಹಾಕ್ತಾನ. ಅಪ್ಪ ಹೇಳ್ತಾನ, ಮಗ ನೀ ಯತ್ನಾಳ್ ಹೊರಗೆ ಹೋಗ್ಯಾನಂದ್ರೆ ನೀ ಮುಖ್ಯಮಂತ್ರಿ ಆದಂಗೆ ಮಗನೇ, ನನ್ನ ಕೊನೆ ಆಸೆ ಈಡೇರ್ತು. ನಾ ಇದ್ದಾಗ ಭಯಂಕರ ಲೂಟಿ ಮಾಡಿ ದುಬೈ ಕುವೈತ ಆಸ್ತಿ ಮಾಡೀನಿ, ನೀ ಅಂತೂ ಇಡೀ ಜಗತ್ತಿನ ಎಲ್ಲಾ ದೇಶನಾಗ ಆಸ್ತಿ ಮಾಡ ಮಗನ, ಅದು ನನ್ನ ಆಶೀರ್ವಾದ ಸರ್. ಆದ್ರೆ ನನ್ನ ವಿರುದ್ಧ ಇನ್ನಾನು ಅವರು ಯಾವುದೇ ಭ್ರಷ್ಟಾಚಾರದ ಆರೋಪವನ್ನು ಮಾಡ್ಲಿಕ್ಕೆ ತಯಾರಿಲ್ಲ. ನಾ ಏನಾರೇ ಪಕ್ಷ ವಿರೋಧಿ ಮಾಡಿದ ಒಂದು ಹೇಳಿಕೆಯನ್ನ ಹೌದು ಬೈದೀನಿ ಅವರಿಗೆ, ಅನ್ಯಾಯ ಮಾಡಿದಾರೆ ನಮ್ಗೆ ಉತ್ತರ ಕರ್ನಾಟಕಕ್ಕೆ ಬೈದೀನಿ, ಏನು ಮಾಡಂಗದೀರಿ, ಹೊರಗೆ ಹಾಕಿರಿ, ಚಲೋ ಆಯ್ತು. ಮೂರನೇ ಸಲ ಹೊರಗೆ ಹಾಕಿರಿ, ಚಲೋ ಆಯ್ತು. ಬರ್ತೀರಿ ನಾಳೆ MLA MP ಬರ್ತಾನ, ಮತ್ತೆ ಬಸನಗೌಡ ಬೇಕು ಭಾಷಣ ಮಾಡ್ಲಕ್ಕ. ನಿಮ್ ಕೆಲವೊಂದು ಸೊಂಡಿ ನೋಡಿದ್ರೆ ಯಾರು ಓಟ್ ಹಾಕೋದು ನಿಮಗ. ಅವಾಗ ನಾ ಬರಬೇಕು, ಭಾಷಣ ಮಾಡ್ಬೇಕು, ಆರ್ಷ ಬಂದ ಮ್ಯಾಗ ಉಚ್ಚಾಟನೆ ಮಾಡ್ತಾರ. ಈ ಸಲ ಹಂಗ ಆಗೋದಿಲ್ಲ. ಗಟ್ಟಿಗೆ ನನಗೆ ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡ್ತಿದ್ರೆ ಹೋಗ್ತೀನಿ, ಇಲ್ಕಂದ್ರೆ ಏನು ಹೋಗೋದಿಲ್ಲ.
ಏನ್ ಅವಶ್ಯ ಇಲ್ಲ. ಈ ಜನರ ಇವತ್ತಿನ ಕಾರ್ಯಕ್ರಮ ನಿರೂಪಣೆ ಮಾಡೋರು ಹೇಳಿದ್ರೆ ಇಲ್ಲಿ ಯಾರಿಗೂ ರೊಕ್ಕ ಕೊಟ್ಟು ಜನರನ್ನ ಕರೆಸಿಲ್ಲ, ಯಾವ ಊರಿಗೆ ಟ್ರ್ಯಾಕ್ಟರ್ ಬಿಟ್ಟಿಲ್ಲ, ಜೀಪ್ ಬಿಟ್ಟಿಲ್ಲ, ಯಾವ್ದಾರ ದಾರು ಅಂಗಡಿ ಕೂಪನ್ ಕೊಟ್ಟಿಲ್ಲ, ಯಾರನ್ನೂ ನಾವು ಕರ್ಸಿಲ್ಲ. ಇಡೀ ರಾಜ್ಯದ ತುಂಬಾ ಜನ ಇವತ್ತು ಏನ್ ನಿರೀಕ್ಷೆ ಮಾಡ್ಲಕತ್ತಾರ ಅಂದ್ರೆ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಬೇಕಪ್ಪ ಈ ರಾಜ್ಯಕ್ಕೆ. ಅವ ಏನಾರು ಬಂದು ನಮ್ಮ ಉತ್ತರ ಕರ್ನಾಟಕ ನಮ್ಮ ಜನ ನೋಡ್ರಿ ಇವತ್ತು KPSC ನಮ್ಮ ಮಕ್ಕಳು, ನಮ್ಮ ಹಳ್ಳಿಯಾಗಿನ ಮಕ್ಕಳು ಪೊಲೀಸ್ ಆಗ್ಬೇಕಂತ ಹೇಳಿ ಮುಂಜಾನೆ 4ಕ್ಕನೇ ರನ್ನಿಂಗ್ ಮಾಡ್ತಿರ್ತಾರೆ. ಮಿಲಿಟ್ರಿ ಸೇರ್ಬೇಕು, ಪೊಲೀಸ್ ಆಗ್ಬೇಕು, ನಾವೊಬ್ಬ KAS ಅಧಿಕಾರಿ ಆಗ್ಬೇಕು, ನಾವೊಬ್ಬ IAS ಅಧಿಕಾರಿ ಆಗ್ಬೇಕು. ಆದ್ರೆ ಅಲ್ಲಿ ಹೆಲಿಕಾಪ್ಟರ್ ಕೂತಾರಲ್ಲ KPSC ಒಳಗ, ಅವ್ರು ಎಂತಿಂತ ಪ್ರಶ್ನೆ ತೆಗಿತಾರ, ಕನ್ನಡದಾಗ ಒಂದು ಬೇರೆ, ಇಂಗ್ಲೀಷ್ದಾಗ ಒಂದು ಬೇರೆ. ಇವತ್ತು ಕನ್ನಡಿಗರು ಯಾರು ಇವತ್ತು KPSC ಎಲ್ಲ ರೊಕ್ಕ ಕೊಟ್ಟು ಬಂದವ್ರೆ, ಯಾರು ಪುಕ್ಕಟ್ ಬಂದಿಲ್ಲ. ಯಡಿಯೂರಪ್ಪನು ರೊಕ್ಕ ತಿಂದೆ KPSC member ಮಾಡ್ಯಾನ, ಈಗಿನವರು ಅದೇ ಮಾಡ್ಯಾರ. ಅದೇ ಹೇಳಿದೆ ಮೊನ್ನೆ ನಾವು ವಿಧಾನಸಭೆದಾಗ ಹೇಳೀನಿ, ಒಬ್ಬ KPSC ಮನೆಗೆ ಹೋಗಿದ್ದ ಒಬ್ಬ PSI ಆದ ಇನ್ ಮುಂದೆ AC ಆಗ್ಬೇಕಂತೇಳಿ ಎಕ್ಸಾಮ್ ಬರ್ದಂತ ಒಬ್ಬ ಅಧಿಕಾರಿ ನನಗೆ ಹೇಳಿದ್ರು. ಆ ಮನೆಗೆ ಹೋದಾಗ ಆ KPSC member ಮನ್ಯಾಗ ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರರು ಗಾಂಧಿ ಇಲ್ಲ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಫೋಟೋ ಇಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋ ಇಲ್ಲ, ಸಂಗೊಳ್ಳಿ ರಾಣಿಂದಿಲ್ಲ, ವೀರಾಣಿ ಕಿತ್ತೂರು ಚೆನ್ನಮ್ಮದಲ್ಲಿ ಯಾರ್ದೈತಂದ್ರೆ ಅಪ್ಪ ಮಕ್ಕಳ ಫೋಟೋ ಹಾಕ್ಯಾನ ನಾವು. ಅವ್ರು ಕೇಳಿದ್ರ PSI, ಏನ್ ಸರ್ ಇದು ಇವ್ರ ಫೋಟೋ, ಇವ್ರ ಪುಣ್ಯ ರೀ, ನಾ ಒಂದು 50 ಕೋಟಿ ರೂಪಾಯಿ ಮಾಡ್ಕೊಂಡು ಇವ್ರಿಬ್ರು ರೀ ಅಪ್ಪ ಮಕ್ಕಳು ಅಂತ ಲೆಕ್ಕ ಹಾಕ್ರ ಅಂದ್ರೆ KPSC ಹೆಂಗದ? ಇವತ್ತು 4-5 ವರ್ಷದಿಂದ ಪೊಲೀಸ್ ನೇಮಕಾತಿ ಆಗಿಲ್ಲ, ಯಾರು ಮಾತಾಡ. ಮೊನ್ನೆ ನನಗೆ ಹೋಮ್ ಮಿನಿಸ್ಟ್ರು ನನ್ನ ಮಕ್ಕಳು ಬಂದು ಕೂತ್ರು ಮೊನ್ನೆ, ಪರಮೇಶ್ವರ್ ಅವರು, ಸರ್ ಅದನ್ನು ಕ್ಲಿಯರ್ ಮಾಡ್ರಿ ಅದನ್ನ, ಪಾಪ 4 ವರ್ಷದಿಂದ ಬಡದಾಡಕ್ ಹೋಗ್ಬೋದು, ಎಷ್ಟು ತ್ರಾಸ ತಗೋತಾರೆ ನಮ್ಮ ಮಕ್ಕಳು. ಮುಂಜಾನೆ 4ಕ್ಕೆ ನಾನು ಕಗ್ಗೋಡು ಗೋಶಾಲೆಗೆ ಹೋಗಿರ್ತೀನಿ, ನಮ್ಮ ಆಕಳದ 1,000 ಆಕಳದ ನೋಡ್ಲಿಕ್ಕೆ ಹೋಗಿರ್ತೀನಿ ಮುಂಜಾನೆ. ಪಾಪ ಅಲ್ಲಿ ರನ್ನಿಂಗ್ ಮಾಡೇ ಮಾಡ್ತಿರ್ತಾರೆ 4ಕ್ಕೆ, ಕಾಲಾಗ ಬೂಟ್ ಇರೋದಿಲ್ಲ, ಬರಗಾಲ ಬಡತನ ಐತು ಅವ್ರ ಪಾಪ. ಈಗ ಸೆಲೆಕ್ಷನ್ ಇಲ್ಲ. KPSC ಒಳಗ ಆ ಇಂಗ್ಲೀಷ್ ಕ್ವಶನ್ ಪೇಪರೇ ಬೇರೆ, ಕನ್ನಡ ಬೇರೆ. ಅಂದ್ರೆ ಕನ್ನಡ ಕಲಿತಂತ ಯಾವ ಮಕ್ಕಳು AC ಆಗ್ಬಾರ್ದು. ಒಂದು AC post ಇವತ್ತು ರಾಜ್ಯದಾಗ 2 ಕೋಟಿ ರೂಪಾಯಿ ನಡೆದದ.
ಪೊಲೀಸ್ PSI ನೀವೇ ನೋಡಿದ್ರೆ ಹಗರಣ ಆಯ್ತು. ಒಂದು ಪೊಲೀಸ್ PSI ಆಗ್ಬೇಕಾದ್ರೆ ಇವತ್ತು 1 ಕೋಟಿ ರೂಪಾಯಿ ನಡೆದದ. ಅಂದಾಗ ಆ ಅಧಿಕಾರಿ ಬಂದಂದ್ರೆ ಅವ್ನು ಪ್ರಾಮಾಣಿಕ ಹೆಂಗಿರ್ತಾನೆ? 2 ಕೋಟಿ ರೂಪಾಯಿ ಕೊಟ್ಟ ಅಸಿಸ್ಟೆಂಟ್ ಕಮಿಷನರ್ ಆದಂದ್ರ ಆ ಅಧಿಕಾರಿ ಮ್ಯಾಗ ನಾವ್ ಏನು, ನಾ ಹೇಳ್ದ ವಿಧಾನಸಭೆ, ಆ ಅಧಿಕಾರಿ ಹೆಂಗ್ ಪ್ರಾಮಾಣಿಕ ಇರ್ತಾನ್ರಿ? ಅವ್ನು ದುಡ್ಡು ಮಾಡೇಬೇಕು. ಯಾವ ಪಾಪ ಹೊಲ ಮಾರಿರ್ತಾನೆ, ಮನಿ ಮಾರಿರ್ತಾನೆ, ಯಾವ್ದಾರ ಸಾವುಕಾರ ಬಲ್ಲಿ 5 ಬಡ್ಡಿ ಹಂಗ ರೊಕ್ಕ ತಂದು AC ಆಗಿರ್ತಾನೆ. ಈ ವ್ಯವಸ್ಥೆ ಹೋಗ್ಬೇಕು ರಾಜ್ಯದಲ್ಲಿ. ನೀರಾವರಿ ಆಗ್ಬೇಕು, ಯಾರು ಮಾತಾಡೋದಿಲ್ಲ. ಇವತ್ತು ಬಡವರು ಏನಪ್ಪಾ ಅಂದ್ರೆ ಯಾವುದೇ ಸಮಾಜದಲ್ಲಿ ನೋಡ್ರಿ, ಆಗಲೇ ನಾವು ದೀಪ ಹಚ್ಚಬೇಕಾದ್ರೆ ಒಂದೊಂದೇ ದೀಪಕ್ಕೆ ಏನೋ ಹತ್ತಲಿಲ್ಲ, ಬೇಕಾದಾಗ ಗುದ್ದಾಡಿದ್ವಿ. ಅವು ಎಲ್ಲ ಕೂಡಿ ಒಂದೇ ಕಡೆ ತಂದು ಹತ್ತಿದ್ವಿ, ಏನಾನು ಉರಿಲಾಕತ್ತದ. ನಾವೆಲ್ಲ ಜಾತಿ ಮತ ಬಿಟ್ಟು ನಾನು ದಲಿತ ಅದೀನಿ, ನಾನು ಲಿಂಗಾಯತ ಅದೀನಿ, ನಾ ಬ್ರಾಹ್ಮಣ ಅದೀನಿ, ನಾ ಮರಾಠ ಅದೀನಿ, ನಾನು ಕ್ಷತ್ರಿಯ ಅದೀನಿ, ನಾನು ವಾಲ್ಮೀಕಿ ಅದೀನಿ ಅಂತ ನಾವು ಏನಾರು ಹಿಂಗೆ ಜಗಳಾಡ್ಕೊತ ಹೋದ್ರ ಈ ದೇಶ ಹಿಂದೂಗಳ ಕೈಯಾಗ ಉಳಿದಿಲ್ಲ ಬಂಧುಗಳೇ. ನಾವೆಲ್ಲ ಒಕ್ಕಟ್ಟಾಗಲೇಬೇಕು. ನಾವು ಒಕ್ಕಟ್ಟಾಗ್ಲಿಕ್ಕಂದ್ರ ಹಿಂದೂಗಳ ಭವಿಷ್ಯ ಇಲ್ಲ ಈ ದೇಶನಾಗ. ನೋಡ್ರಿ, ಏನು ನಮ್ದು ಅದು ಯಾವ್ದದು ವಕಫ್, ಅದು ವಕಫ್ದು ಹೆಂಗ್ ಕಾನೂನಿತ್ತು. ಈ ಊರಿಗೆ ಬಂದು ಹುಡುಗರು ಕಟ್ಟಿ ನಮ್ಮ ಊರಾಗ ಒಬ್ರು ಮುಸ್ಲಿಂ ಇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಊರ ವಕಫ್ ಅಂತ ಹೇಳಿ ಡಿಕ್ಲೇರ್ ಮಾಡಿಬಿಟ್ರೆ ಮುಗೀತು. ಅವ್ನ ಯಾರು ಕ್ವಶನ್ ಮಾಡಕ್ ಬರ್ತಿದ್ದಿಲ್ಲ. ಸುಪ್ರೀಂ ಕೋರ್ಟಿನ ಜಡ್ಜ್ಗಳಿಗೆ ಅಧಿಕಾರ ಇಲ್ಲ. ಆ ವಕಫದ CEO ಬಂದು ಅಲ್ಲೊಬ್ಬ ಮೌಲಿ ಅವ್ರು ಬಂದು ಡಿಕ್ಲೇರ್ ಮಾಡಿಬಿಟ್ರೆ ಒಂದೊಂದು ಊರಿಗೂರೇ ವಕಫ್ ಮಾಡಿಬಿಟ್ಟಿದ್ರು ಈ ರಾಜ್ಯದಲ್ಲಿ. ಬಿಜಾಪುರ್ನಾಗ ಮಾಡಿದ್ರು ಒಂದು ಸೋಮನಾಥನ ದೇವಸ್ಥಾನ, ಈ ಇಸ್ಲಾಂ ಹುಟ್ಟಕ್ಕಿಂತ ಮೊದಲಿದ್ದಂತ ಒಂದು ದೇವಸ್ಥಾನ ವಕಫಾಗಿದ್ದು ಬಡಗಾನ ಒಂದು ಗ್ರಾಮ. ಮೊನ್ನೆ ಅಮಿತ್ ಶಾ ಹೇಳಿದ್ರಲ್ಲ ಪಾರ್ಲಿಮೆಂಟ್ನಲ್ಲಿ ಬಿಜಾಪುರದ ವನವಾಡತ್ತಲ್ಲಿ 1500 ಎಕರೆ ಒತ್ತಾಟ ಹಿಡಿದು ವಕಫ್. ಅಲ್ಲಿ ಬೀದರ್ ಜಿಲ್ಲಾಕ್ ಹೋಗಿದ್ವಿ ನಾವು, ಅಲ್ಲಿ ಇರೋರೇ 70% ಮುಸಲ್ಮಾನರು ಅದಾರ, ಅವ್ರದ್ದು ಎಲ್ಲ ವಕಫ್, ಅವರು ಇರೋದ. ಇದು ಮುಸಲ್ಮಾನರಿಗೂ ಏನು ಬಡವ್ರಿಗಿದ್ದಾರೆ ಅದು ಏನೂ ಲಾಭ ಇಲ್ಲ. ಹೊಡೆಯವ್ರು ನೋಡಿ ಇವತ್ತು ಅವ ವಯಸ್ಸಿ ಮೊನ್ನೆ ಲೋಕಸಭಾದಾಗ ಹತ್ತ ಕಣ್ಣ ನೀರು ತೆಗೆದು ವಕಫದ ಇದನ್ನ ಹರದ, ಯಾಕೆ ಹರಿದು ಕೊಡ್ತೈತೇನು? ಹೈದರಾಬಾದ್ನಾಗ 3,000 ಕೋಟಿ ರೂಪಾಯಿಯ ಬೆಲೆ ಬಾಳುವಂತ ಆಸ್ತಿ ವಕಫದ ಅವ ಹೊಡೆದ ಮಗ.
ಅದಕ್ಕೆ ಅವ್ರಿಗೆ ಕಣ್ಣೀರು. ಯಾವ ಮುಸಲ್ಮಾನರು ಉದ್ಧಾರ ಆಗುವುದಿಲ್ಲ. ಹಿಂದೂಗಳ ಹೊಲ, ಮನಿ, ಮಠ ಯಾವ್ದು ಬೇಕಾದ ಯಾವಾಗ ಬೇಕಾದಾಗ ವಕಫ್ ನಮ್ಮಲ್ಲಿ ಬಿಜಾಪುರ್ನಾಗ ಹಂಗೆ ಮಾಡಿದ್ರು. ಅವತ್ತು ನಾವು ಹೋರಾಟ ಚಾಲೂ ಮಾಡಿದೀವಿ. 5-6 ದಿವಸ ಅಹೋರಾತ್ರಿ ಧರಣಿ ಮಾಡಿದ್ವಿ DC office ಮುಂದೆ. ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ರು ಬಂದ್ರು ಇಲ್ಲಿ, ಶೋಭಾ ಕರಂದ್ಲಾಜೆ ಅವರು, ಕೇಂದ್ರ ಮಂತ್ರಿ ಇದ್ರು ಬಂದು ಅಲ್ಲಿ ಉಪವಾಸ ಕೂತು ನಮ್ಮ ಜೊತೆ ಕೂತರು ಗುರುಗಳು. 2 ದಿವಸ ನಮ್ಮ ಜೊತೆಗೇನೆ ರಾತ್ರಿ ಅಹೋರಾತ್ರಿ ಧರಣಿಯಲ್ಲಿ ಭಾಗವಹಿಸಿದ್ರು ಬಂಧುಗಳೇ. ಇವತ್ತೇನಾರೇ ಕರ್ನಾಟಕದಲ್ಲಿ ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಕುಮಾರ್ ಬಂಗಾರಪ್ಪನವರು, ಅರವಿಂದ್ ಲಿಂಬಾವಳಿ ಅವರು, ನಮ್ಮ GM Siddeshwara ಅವರು, ಹರೀಶ್ ಅವರು, ಒಂದು 8-10 ಮಂದಿ ನಾವು ಗಟ್ಟಿಯಾಗಿ ಬೀದರ್ನಿಂದ ಏನು ಪ್ರವಾಸ ಚಾಲೂ ಮಾಡಿದೀವಿ. ಎಲ್ಲಾ ಮಾಹಿತಿ ತಗೊಂಡು ರೈತರದು ಹೊಲ ನಂದು ಹೋಗೈತ್ರಿ, ನಿಂದು ಹೋಗೈತಿ. ಒಬ್ಬ ಯಾವನೋ DC ಇದ್ದ ಬೀದರ್ನಾಗ, ಅಲ್ಲಿ ಪೂರ್ತಿ ಮುಸ್ಲಿಮರು ಒಂದು ಹಳ್ಳಿನೇ ಪೂರ್ತಿ ವಕಫ್ ಮಾಡಿದ್ದ. ಅವ್ರು ಬಂದ್ರು ಮುಸಲ್ಮಾನರು. ಇದನ್ನೆಲ್ಲ ಮಾಹಿತಿ ಪ್ರತಿ ಇಂಚ್ ಇಂಚಿಗೂ ನಾವು ತಗೊಂಡು ಹೋಗಿ, ಒಬ್ಬ ದಲಿತ ರಾಯಚೂರದಲ್ಲಿ ಒಂದು ದಲಿತನ ಜಮೀನು ವಕಫ್ ಅಂತ ಸ್ಮಶಾನ ಅಂತ ಹೇಳಿ ಮಾಡಿ ಇವತ್ತಲ್ಲಿ ಕಾಂಪ್ಲೆಕ್ಸ್ ಕಟ್ಟಾರ ಒಬ್ಬ ಪಾಪ ದಲಿತಂದು. ಇಂಥ ಅನೇಕ ಒಂದು ವಾಲ್ಮೀಕಿ ಭವನ ಕಟ್ಟಿದ್ರಲ್ಲಿ ರಾಯಚೂರು ಜಿಲ್ಲಾದಾಗ, ಅದು ವಕಫ್ ಅಂತ ಡಿಕ್ಲೇರ್ ಮಾಡಿದ್ರು. ಇದು ಎಲ್ಲಿಗೆ ಹೋಗಿ ನಿಂದಿರ್ತೈತೆ ಅಂತ ಹೇಳಿ ನನಗೆ ಅವರು ಒಂದು 3 ತಾಸು ಕುಂಡ್ರಸೋಡ್ರು. ಯಾರು? ಜಗದಂಬಿಕಾ ಪಾಲ್. ನಮ್ಮ ವರದಿ 3000 ಪೇಜಿಂದ ಕೊಟ್ಟಿವಿ ನಾವು ವರದಿ ಕೊಟ್ಟಾಗ ಗಾಬರಿ ಆದ್ರು, ಏನು ಇಷ್ಟು ಕೆಟ್ಟ ಕಾನೂನು ಐತೆ ಅಂದ್ಬಿಟ್ರೆ ದಿಲ್ಲಿ ಒಳಗಿದ್ದ ಅಧಿಕಾರಿಗಳು ಹೇಳ್ತಿದ್ರು ನಮಗೆ, ये तो हमको कुछ भी जानकारी नहीं है. ನಾ ಹೇಳಿದೆ, ಇದೇ ರೀತಿ ಆದ್ರೆ ಭಾರತ ಹೆಂಗಾಗಿತ್ತು ಅಂದ್ರೆ ವಕಫದ್ದು ನಮ್ಗೆ ಗೊತ್ತಿಲ್ಲ, ರೈತರಿಗೆ ಮುಂದೆ ದೊಡ್ಡ ಶಾಪ ಆಗೋದಿತ್ತು. ಈ ದೇಶದಲ್ಲಿ 18 ಲಕ್ಷ ಎಕರೆ ಆಸ್ತಿ ನಮ್ಮ ಹಿಂದೂಸ್ತಾನ್ ಮಿಲಿಟರಿ ಕೈಯಾಗೈತಿ, ಮಿಲಿಟರಿ ಆಸ್ತಿ ಐತಿ, ಅದು ಬೇಕದು ನಮ್ಮ ಸೈನಿಕರಿದ್ದಲ್ಲೇ. ನಾ ದಿಲ್ಲಿಗದು ಹೋಗಾಗ ನಿಮ್ಮ ಬೆಳಗಾವಿ ಜಿಲ್ಲೆದ ಭಾಳ ಮಂದಿ ಇಲ್ಲಿ ಬೈಲಹೊಂಗಲ್ದವ್ರು ಎಲ್ಲ ಸಿಕ್ಕಿರ್ತಾರೆ ವಿಮಾನದಾಗ, ಭಾಳ ಮಂದಿ ಅದಾರ ಈ ಭಾಗದವ್ರು. 18 ಲಕ್ಷ ಎಕರೆ ಇದೆ. ಇಂಡಿಯನ್ ರೈಲ್ವೆ, ಭಾರತೀಯ ರೈಲ್ವೆ ಅದಕ್ಕೂ ಬೇಕು, ಯಾಕಂದ್ರೆ ಇಡೀ ದೇಶದಲ್ಲಿ ಟ್ರಾನ್ಸ್ಪೋರ್ಟೇಷನ್ 15 ಲಕ್ಷ ಇದೆ. ಮೂರನೇ ನಂಬರ್ ಯಾವ್ದೈತಿ ಕೊಡ್ತೈತೆ ನಮ್ಮ ದೇಶನ? 12 ಲಕ್ಷ ಎಕರೆ ಇವತ್ತು ವಕಫ್ ಕೈಯಾಗೈತಿ. 2.5 ಪಾಕಿಸ್ತಾನ ಆಗ್ತಾವ ಹೀಗೆ. ಒಂದು ಪಾಕಿಸ್ತಾನ ಅವಾಗ ಕೊಟ್ಬಿಟ್ಟು, ಗಾಂಧಿ ಹೇಳ್ದ ಕೊಟ್ಬಿಟ್ಟು. ಪಾಕಿಸ್ತಾನ ಎರಡಾದು, ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನ. ಈಗ ಮತ್ತೆ 2.5 ದೇಶಗಳಷ್ಟು ಇವತ್ತು ವಕಫತ್ ಮಾಡಿದ್ರು. ಈ ಹೋರಾಟದ ಫಲ ಇವತ್ತು ನಮ್ಮ ನರೇಂದ್ರ ಮೋದಿಯವರು ಸೆಕ್ಷನ್ 40 ಅಂತ ಏನಿತ್ತಲ್ಲ, ಯಾವ ಕಣ್ಣಿಗೆ ಕಾಣಿಸ್ತೈತೆ ಅದನ್ನ ಮುಖ ಬತ್ತಿದ್ರಲ್ಲ, ಅದನ್ನ ತೆಗೆದು ಹಾಕಿದ್ರ ನಿನ್ನೆ. ಅಂದ್ರೆ ಮೇಜರ್ ಆಪರೇಷನ್ ಮಾಡಿದ್ರ ಕ್ಯಾನ್ಸರ್ನಾಗ ಗಡ್ಡಿ ಇರ್ತೈತಲ್ಲ, ಆ ಗಡ್ಡಿ ತೆಗೆದಾರೆ. ಇನ್ನೂ ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಕ್ಯಾನ್ಸರ್ ಅದ ಅದ್ರೊಳಗೆ ತಿದ್ದುಪಡಿ. ಒಮ್ಮೆ ಆಪರೇಷನ್ ಮಾಡಿದ್ರೆ ಬಹಳ ವೀಕ್ ಆಗ್ತಾನಂತ ಹೇಳಿ ಒಂದೇ ಹೊಡೆತಕ್ಕೆ ನಿನ್ನೆ ತೆಗೆದಾರ. ಆ ದುರ್ದೈವ ಏನಂದ್ರ ನಮ್ಮ ಹಿಂದೂ MPಗಳು ಸಹಿತ ಕೆಲವು ಮಂದಿ ವಿರೋಧ ಮಾಡಿದ್ರು. ನಮಗೆ ಓಟ್ ಬಿದ್ದಿದ್ದೆ ಎಷ್ಟು ಪಾರ್ಲಿಮೆಂಟ್ನಲ್ಲಿ? 298. ಉಳ್ಕಿದವರು ತಾಯ್ಗಂಡ್ರು ಹಿಂದೂಗಳೇ ಇದ್ರು ಅವರು. ಹಿಂದೂಗಳ ಆಸ್ತಿ ಹೋಗ್ಲಕತೈತಿ, ಮಠಗಳ ಆಸ್ತಿ ಹೋಗ್ಲಕತೈತಿ, ದೇವಸ್ಥಾನದ ಹೋಗ್ಲಕತ್ತದ ಅಂದ್ರು ಸಹ ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಬಂಧುಗಳೇ, ನಾವೆಲ್ಲ ಒಂದಾಗದೇ ಇದ್ರೆ ಈ ದೇಶ ಸುರಕ್ಷಿತ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗೇ ಹೇಳ್ಬಿಟ್ಟಿದ್ರು. ನಾವ್ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಮ್ಮ ಮುಂದೆ ತರಲಿಲ್ಲ, ಅವ್ರಿಗೆ ಪ್ರಚಾರ ಕೊಡ್ಲಿಲ್ಲ ಅವತ್ತಿನ ನೆಹರು. ಅಂಬೇಡ್ಕರ್ ಏನ್ ಹೇಳಿದ್ರು ಗೊತ್ತಿತ್ತಲ್ಲ, 1942 ಒಂದು ಪುಸ್ತಕ ಬರ್ದಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ ಹೇಳಿ ಒಂದು ಪುಸ್ತಕ ಬರ್ದಾರ. ಅದ್ರಾಗ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಏನಾದರೂ ದೇಶ ಇಬ್ಬಾಗ ಮಾಡೋದಕ್ಕೆ ನಂದು ಸಹಮತ ಇಲ್ಲ, ಇದು ಗಾಂಧಿ ನೆಹರು ಮಾಡುವಂತ ಬಹಳ ದೊಡ್ಡ ತಪ್ಪು. ಒಂದು ವೇಳೆ ಅನಿವಾರ್ಯವಾಗಿ ನೀವು ದೇಶ ಒಡಿದೇ ಆದರೆ ಧರ್ಮದ ಆಧಾರದ ಮೇಲೇನೆ ಹೊಡಿಲಾಕತ್ತೀರಿ. ಈಗ ಹಿಂದೂಸ್ತಾನದಲ್ಲಿರುವಂತ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗುವವರೆಗೆ, ಪಾಕಿಸ್ತಾನದಲ್ಲಿರುವಂತ ಕೊನೆಯ ಹಿಂದೂ ಭಾರತಕ್ಕೆ ಬರುವವರೆಗೆ ಪಾರ್ಟಿಷನ್ ಮಾಡಬೇಡಿ. ಎಲ್ಲಿವರೆಗೆ ಇದನ್ನು ಮಾಡೋದಿಲ್ಲ ಭಾರತ ಎಂದು ಸುರಕ್ಷಿತ ಇರುವುದಿಲ್ಲ. ನಿಮ್ಮ ಗಣಪತಿ ಮ್ಯಾಗ ಕಲ್ಲು ಹೋಗ್ಯಾವ್ರೆ, ನಿಮ್ಮ ಬಸವಣ್ಣನ ಇದಕ್ಕೆ ಅಪಮಾನ ಮಾಡವ್ರೆ, ಮಾಡ್ಲಕತ್ತಾರ ಇಲ್ಲ ಈ ದೇಶನ. ಗಣಪತಿ ಕೂಡ್ಸೋದ್ರ ಸಲುವಾಗಿ ಸಹಿತ ನಮಗೆ ಪರ್ಮಿಷನ್ ಬೇಕು, ಆದ್ರೆ ಅವ್ರಿಗೆ ಯಾವುದೂ ಇಲ್ಲ. ಅದಕ್ಕನೇ ಅಂಬೇಡ್ಕರ್ ಹೇಳಿದಂಥದ್ದು ಸತ್ಯ. ಇವತ್ತು ಅಂಬೇಡ್ಕರ್ ಅವ್ರಿಗೆ ಎಷ್ಟು ಮಂದಿ ಆಮಿಷ ತೋರಿಸಿದ್ರು, ನಮ್ಮ ಧರ್ಮ ಸೇರು, ನಿಮ್ಮ ಧರ್ಮ ಸೇರು. ಹೈದರಾಬಾದ್ ನಿಜಾಮ್ ಹೇಳ್ತಾನೆ ನಮ್ಮ ಅಂಬೇಡ್ಕರ್ ಅವ್ರಿಗೆ, ನೀ ಇಸ್ಲಾಂ ಧರ್ಮ ಸೇರು ಅಂಬೇಡ್ಕರ್ ಅವರೇ, ಅರ್ಧ ನನ್ನ ಆಸ್ತಿ ಕೊಡ್ತೀನಿ ಅಂತ ಹೇಳ್ತಾರೆ. ಯಾರು? ನಿಜಾಮ. ಅರ್ಧ ಆಸ್ತಿ ಇಡೀ ಜಗತ್ನಾಗ ಒಬ್ಬ ನಿಜಾಮ, ಹೈದರಾಬಾದ್ ನಿಜಾಮ್ ಅಂದ್ರೆ, ನಿನ್ನೆ ಒಂದು ಪುಸ್ತಕ ಓದ್ಲಾಕತ್ತಿದ್ದೆ, ಒಂದು ಗೋಡೌನ್ದಲ್ಲಿ ಎಷ್ಟು ಬಂಗಾರ ಎಷ್ಟು ವಜ್ರ ಇದ್ದು ಅಂದ್ರೆ, ಗೋಡೌನ್ದಾಗ ಟ್ರಕ್ಗಳನ್ನು ತುಂಬಿ ನಿಂದ್ರಿಸಿದಾತ. ಒಂದ್ ವೇಳೆ ನಮ್ಮ ದೇಶದಿಂದ ಬೇರೆ ಓಡ್ ಹೋಗ್ಬೇಕಾದ್ರೆ ತುಂಬ ಎಲ್ಲ ತಗೊಂಡು ಹೋಗ್ಬೇಕಂದ್ರೆ ಎಷ್ಟಿರ್ಬೇಕು, ಅದರ ಅರ್ಧ ಆಸ್ತಿ ಅಂಬೇಡ್ಕರ್ ಅವ್ರು ಕೊಡ್ತೀನಿ ಅಂತ ಹೇಳಿದ್ರಂತ. ಅವಾಗ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರ, ನಾನು ಶ್ರೀಮಂತ ಆಗ್ಬಹುದು, ನನ್ನ ವಂಶ ಶ್ರೀಮಂತ ಆಗ್ಬಹುದು, ಆದ್ರೆ ನನ್ನ ನಂಬಿದಂತ ದಲಿತ ಸಮುದಾಯಕ್ಕೆ ಮೋಸ ಮಾಡಿ ನಾನು ಧರ್ಮಾಂತರ ಮಾಡುವುದಿಲ್ಲ ಅಂತೇಳಿ ಬೌದ್ಧ ಧರ್ಮವನ್ನ ಇವತ್ತು ಅಂಬೇಡ್ಕರ್ ಸೇರಿದ್ರು. ಅಂತ ಪುಣ್ಯಾತ್ಮನ ನಾವು ಇವತ್ತು ನೆನೆಸುವಂತ ಕಾಲ ಬಂದೈತಿ ಹಿಂದೂಗಳು. ಅದಕ್ಕೆ ಬಂಧುಗಳೇ, ಇವತ್ತೇನು ಇವತ್ತು ಬ್ರಿಗೇಡ್ ಮಾಡಿರಿ. ನಾನು ಒಂದು ರೀತಿ ಇದು ಮುಜುಗರ. ನಾ ಎಲ್ಲೂ ಬಿಜಾಪುರ್ನಾಗನು ಎಲ್ಲೂ ಏನು ಬೇಡಪ್ಪ, ನನ್ನ ಹೆಸರಲ್ಲಿ ಏನೂ ಮಾಡಬೇಡ ಅಂತ ಹೇಳ್ತೀನಿ. ಏನು ಮಾಡೋದಿದ್ರೆ ದೇಶ ಪ್ರೇಮಿಗಳು ಯಾರಾದಾರ, ಸ್ವಾಮಿ ವಿವೇಕಾನಂದ ಸೇನೆ ಅಂತ ಮಾಡಿದ್ರೆ ಯಾವಾಗಲೂ ಒಂದು ಬ್ರಿಗೇಡ್ ಮಾಡ್ತೇವೆ ನಾವು. ಆದರೂ ಈಗ ಇಷ್ಟು ಪ್ರೀತಿ ಇಟ್ಟು ಇಲ್ಲಿ ನೋಡಿದ್ರೆ 1 ಕಿಲೋಮೀಟರ್ ಜನ ಐತಿ. ನಾನು ನಾನೇ ತಡ ಮಾಡಿ ಬಂದೇನಂತೇಳಿ ಗಡ್ಬಡಿದಿಂದ ಹುಬ್ಬಳ್ಳಿದಿಂದ ಬಂದೆ. ಹುಬ್ಬಳ್ಳಿ ಒಳಗೆ ಒಂದು 15-20 ಸಾವಿರ ಜನ ಸೇರಿದ್ರು. ನಾ ಬರ್ತೇನೆ ಅಂದದಕ್ಕೆ BJP ಲೀಡರ್ಗಳು ಯಾರೂ ಬರಲಿಲ್ಲ ಅಲ್ಲಿ. ನಮಗೆ ಜಾಗಸ್ಥ ಅಂತ ಗುರ್ತಿರ್ತಾರೆ ಈಗ. ಅದಕ್ಕೆ ಅಲ್ಲಿಗೆ ಬಂದು ಇಲ್ಲಿ ನೋಡ್ತೀನಿ, ನಮ್ಮ ಇವ್ರಿಗೆ ಕೇಳಿದೆ, ಇಷ್ಟು ತಡ ಆಗೈತಿ ಮಂದಿ ಹತ್ತು ಏನಿಲ್ರಿ, ಆರಾಮ್ 12 ತನಕ ಕುಂಡಿರ್ತಾರೆ ನಮ್ಮ ಮಂದಿ. ಇನ್ನ ಆರ್ಕೆಸ್ಟ್ರಾ ಐತೇನ್ರಿ? ಆರ್ಕೆಸ್ಟ್ರಾ ಐತಿ ನೋಡ್ರಿ. ಇದು ಕರ್ನಾಟಕದ ಇವತ್ತು ಏನು ಹೋರಾಟ ನಡಿಲಕತ್ತದ, ನಾನು ಹೊರಗೆ ಹಾಕಿದ್ರ ಬಗ್ಗೆ ನಾ ಯಾರಿಗೂ ಫೋನ್ ಮಾಡಿ ಹೇಳಿಲ್ಲ, ನಮ್ಮ ಗುರುಗಳಿಗೆ ಹೇಳಿಲ್ಲ, ನಮ್ಮ ಸಮಾಜಕ್ಕೆ ಹೇಳಿಲ್ಲ, ನಮ್ಮ ಹಿಂದೂ ಯುವಕರಿಗೆ ಹೇಳಿಲ್ಲ. ನಮ್ಮ ಗುರುಗಳು ಹೇಳ್ದಂಗೆ ಸ್ವಯಂ ಪ್ರೇರಿತವಾಗಿ ಕರ್ನಾಟಕದಾಗ ಇವತ್ತು ಹೋರಾಟ ಮಾಡಕತ್ತಾರೆ ಪಾಪ. ನಾನು ವಿಧಾನಸಭೆಯಲ್ಲಿ ನಮ್ಮ ಸಮಾಜ ಪರವಾಗಿ ಇವತ್ತು ಗಟ್ಟಿ ಹೊರಗ ಪಾದಯಾತ್ರೆ ಮಾಡಿದ್ರೆ 700 ಕಿಲೋಮೀಟರ್ ಗುರುಗಳು ಇವತ್ತು ತಿರುಗಲಾಕತ್ತಾರ. ಅವ್ರಿಗೊಂದು ಮಠ ಇಲ್ಲ, ಗಟ್ಟಿ ಮಠ ಇಲ್ಲ, ಮಠದಲ್ಲಿ ಒಂದು ಒಳ್ಳೆಯ ರೂಮ್ ಇಲ್ಲ. ಇವತ್ತೇನಾರು ಕೂಡಲ ಸಂಗಮ ಸ್ವಾಮಿಗಳು ನಮ್ಮ ಸಮುದಾಯ ಅಷ್ಟೇ ಅಲ್ಲ, ಇವತ್ತು ಯಾವುದೇ ನೋಡ್ರಿ, ಇವತ್ತು ನಾವು 2D ಅಂತ ಮಾಡಿದ್ವಿ. ಅದ್ರೊಳಗೆ ಲಿಂಗಾಯತ ಎಲ್ಲಾ ಲಿಂಗಾಯತ ಸಬ್ ಕಾಸ್ಟ್ ಬರ್ತಾವ, ವೀರಶೈವ ಲಿಂಗಾಯತರು ಅದಾರೆ, ಜೈನರು ಅದಾರೆ, ಯಾವುದು ಕುರುಬ ಜನಾಂಗದಲ್ಲಿ ಕೆಲವೊಂದು ಏನು ಬಿಟ್ಟು ಹೋಗಲ್ಲ ಅವ್ರನ್ನ ಅದ್ರಾಗ ಸೇರ್ಸ್ಯಾರೆ, ಮರಾಠರು ಅದಾರೆ, ಇವ್ರನ್ನೆಲ್ಲ ಕೂಡಿ ಕ್ರಿಶ್ಚಿಯನ್ರ 7% ನಮ್ಗೆ ಕೊಡುವಂಥದ್ದು ನಾವು ಸರ್ಕಾರ ಇದ್ದಾಗ ನಾವು ಮಾಡಿಸ್ತೀವಿ. ಕೊನೆಗೆ ಆ ಕೊನೆಯ ದಿವಸ ಇರೋದ್ರಿಂದ ಅದು ಸುಪ್ರೀಂ ಕೋರ್ಟ್ಗೆ ಹೋಗಿ ಸ್ಟೇ ತಂದ್ರು, ಇನ್ನೂವರೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಖುಲ್ಲಾ ಆಗ್ತಾ ಇಲ್ಲ. ನಾ ಇಷ್ಟು ಮಾತ್ರ ಹೇಳ್ತಾ ಇದ್ದೀನಿ, ಕೂಡಲ ಸಂಗಮ ಸ್ವಾಮಿಗಳು ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಮೀಸಲಾತಿನ ತಗೊಂಡೇ ತೀರ್ತೀವಿ ಅಂತ ಪ್ರತಿಜ್ಞೆ ಇವತ್ತು Budarakatti ಗ್ರಾಮದಲ್ಲಿ ನಾವು ಮಾಡ್ತೀವಿ. ಯಾರು ಏನ್ ಬೇಕಾದ ಹೊಯ್ಕೊಲಾಕ, ನನಗೇನ್ ಬೇಕಾದ ಅನ್ನಲಾಕ, ಆದ್ರೆ ಒಂದು ಅಂತೂ ವಿಶ್ವಾಸ ನೀವು ಇಟ್ಕೋರಿ, ಈ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ, ಸಾಮಾನ್ಯ ಒಬ್ಬ ಬಡ ಕುಟುಂಬದ ಒಬ್ಬ ರೈತನ ಮಗ ಒಬ್ಬ ಒಳ್ಳೆಯ ಅಧಿಕಾರಿ ಆಗ್ಬೇಕಾದ್ರೆ KPSC ಬದಲಾವಣೆ ತರಬೇಕು.
1 ರೂಪಾಯಿ ಹಣ ಇಲ್ಲಾರ್ದೆ ನೇಮಕಾತಿ ಆಯ್ತಂದ್ರ ಮುಂದಿನ ನಮ್ಮ ಪೀಳಿಗೆಗೆ ಪ್ರಾಮಾಣಿಕ ಅಧಿಕಾರಿಗಳು ಸಿಗ್ತಾರೆ. 2 ಕೋಟಿ 3 ಕೋಟಿ ಕೊಟ್ಟು ಅವ್ರ ಪಾಪ ನೌಕರಿ ಮಾಡ್ಲಿಕ್ಕೆ ಹೋದ್ರಂದ್ರ ಅವ್ರೇನ್ ಟಾಟಾ ಬಿರ್ಲಾನ್ ಮಕ್ಕಳಲ್ಲ, ಬಡವ್ರು ಇರ್ತಾರ. ಅವ್ರ ಭ್ರಷ್ಟಾಚಾರ ಅನಿವಾರ್ಯವಾಗಿ ಕೈ ಹೊಟ್ಟಬೇಕಾಗ್ತದ. ನಮ್ಮ ಜನರಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಿಂದೆ ಗೋವಿಂದಗೌಡರು ತಮ್ಮ ಶಿಕ್ಷಣ ಮಂತ್ರಿ ಆದ್ರು ನಮ್ಮ ದೇವೇಗೌಡರ ಕಾಲದಲ್ಲಿ, ಜೆ.ಎಚ್. ಪಟೇಲ್ ಕಾಲದಲ್ಲಿ. ಎಂತ ಪ್ರಾಮಾಣಿಕ ಮನುಷ್ಯ ಅಂದ್ರೆ, ಒಬ್ಬ ಶಿಕ್ಷಣ ಮಂತ್ರಿ ಮನಸ್ಸು ಮಾಡಿದ್ರೆ ಅವ್ರು ಕಂಪ್ಯೂಟರೈಸ್ ಮಾಡಿಬಿಟ್ರು. ಯಾವ ಟೀಚರು 1 ರೂಪಾಯಿ ಇಲ್ಲಾರ್ದೆ ಅವ್ರ ಸೆಲೆಕ್ಷನ್ ಏನಾರ ಆಗ್ತಿದ್ರ ಅದಕ್ಕೆ ಗೋವಿಂದೇಗೌಡರ ಅಂತ ಒಬ್ಬ ಶಿಕ್ಷಣ ಮಂತ್ರಿ ಈ ರಾಜ್ಯದಾಗ ಆದ್ರು. ಅದೇ ಕಾನೂನನ್ನ ಈ ರಾಜ್ಯದಲ್ಲಿ ನಾವು ತರಬೇಕಾಗಿದೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡಬೇಕಾಗಿದೆ. ಇಂಥ ಭ್ರಷ್ಟ ಕುಟುಂಬದಿಂದ ನಾವು ಮುಕ್ತ ಆಗ್ಬೇಕು. ಸಾಕು, ಎಟ್ಟಪ್ಪ ತಿಂದೇ ತಿಂದೇ ತಿಂದು ಇನ್ನೂ ಸಾಕಾಗಲ್ಲ, ಇನ್ನೂ ತಿನ್ಬೇಕತ್ತಾರ. ನೋಡ, ನನ್ನ ಮಗ ಅಧ್ಯಕ್ಷ ಆಗಲಿ, ನನ್ನ ಮಗ ಮುಖ್ಯಮಂತ್ರಿ ಆಗಲಿ, ಅವನಿಗೂ ಒಂದೆರಡು ತಯಾರಾಗ್ಯಾವು, 20 21 ವರ್ಷದವು. ಯುವ ಮೋರ್ಚಾ ಅಧ್ಯಕ್ಷ ಆಗುದು ಏನು ನಾವೇನ ಕಸ ಹುಡುಗ್ಲಕ್ಕೆ ಇದೀವಿ ಏನೋ ರಾಜಕಾರಣದಾಗ? ನಮ್ಮ ಕೈಗೆ ಒಂದು ಕೊಡ್ರಿ ಉತ್ತರ ಕನ್ನಡದವ್ರ ಕೈಯಾಗ. ವೀರೇಂದ್ರ ಪಾಟೀಲ್ರಾಗಿದ್ರು ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಜೆ.ಎಚ್. ಪಟೇಲ್ ಇದ್ರು, ನಿಜಲಿಂಗಪ್ಪ ಇದ್ರು. ಆ ಪುಣ್ಯಾತ್ಮರು ಎಂದೂ ಇಂಥ ಹಲ್ಕ ಕೆಲಸ ಮಾಡಲಿಲ್ಲ. ಮತ್ತೊಮ್ಮೆ ಅವಕಾಶ ಬರ್ಲಾಕತ್ತದ ಉತ್ತರ ಕರ್ನಾಟಕಕ್ಕೆ. ನಾವೆಲ್ಲ ಒಂದಾಗೋಣ, ಹೊಸ ಕರ್ನಾಟಕವನ್ನ ನಿರ್ಮಾಣ ಮಾಡೋಣ, ಹಿಂದುತ್ವವನ್ನು ಉಳಿಸೋಣ, ಕೇಸರಿ ಧ್ವಜ ಹಾರಿಸೋಣ. ಅದರ ಜೊತೆಗೆ ಯಾರ ದೇಶದ ವಿರುದ್ಧ ಮಾತಾಡಿದ್ರ, ಯಾರ ಗಣಪತಿ ಮೂರ್ತಿ ಮೆರವಣಿಗೆ ಕಲ್ಲು ಹೋಗದ್ರ, ರಾಮನ ನವಮಿ ಕಲ್ಲು ಹೋಗದ್ರ ಅಂದ್ರ ಅವ್ರ ಮನೆಗೆ ಬುಲ್ಡೋಸರ್ ಗ್ಯಾರಂಟಿ. ಯೋಗಿ ಅಂತವ್ರು ಬೇಕೀಗ. ಇವತ್ತ ದೇಶಕ್ಕೆ ಯೋಗಿ ಅಂತವ್ರು ಬೇಕು, ಭೋಗಿಗಳು ಬೇಕಾಗಿಲ್ಲ. ಈ ಮನೆ ತುಂಬ ರಾಜಕಾರಣಿ ಇವತ್ತು ನೋಡ್ರಿ, ಉತ್ತರ ಪ್ರದೇಶನಾಗ 23% ಇದ್ರು ಅವ್ರು ಏನೋ ಕಾಯಿನ್ ಅನ್ನೋದಿಲ್ಲ. ಹಾಗೆ ಕರ್ನಾಟಕಕ್ಕೆ ಬೇಕಾಗಿತ್ತು ಇಲ್ಲೋ ಯೋಗಿ ಅಂತ ಒಬ್ಬ ಮನುಷ್ಯ ಬೇಕಾಗಿತ್ತಿಲ್ಲ? ಯಾರ ದೇಶದ್ರೋಹಿಗಳಿಗೆ ಬರೋಬ್ಬರಿ ಬುದ್ಧಿ ಕಲಿಸ್ಬೇಕಿಲ್ಲ? ಯಾರ ಪೊಲೀಸ್ ಸ್ಟೇಷನ್ ಹೋಗಿ ಬೆಂಕಿ ಹಚ್ಚೋಟ್ಟು ಧೈರ್ಯ ತೋರ್ಸ್ಲಕತ್ತಲ್ಲ, ಆ ಮಕ್ಕಳನ್ನ ಅಲ್ಲೇ ಗುಂಡಾಕಿ ಕಲಸ ಮಾಡ್ಬೇಕ ಇಲ್ಲ? ಪೊಲೀಸ್ ಸ್ಟೇಷನ್ ಒಳಗೆ ಹೋಗೋಟ್ಟು ಧೈರ್ಯ ಬಂದೈತಂದ್ರೆ, ಹುಬ್ಬಳ್ಳಿ ಒಳಗೆ ಹೋದ್ರು, KGDJ ಹಳ್ಳಿ ಒಳಗೆ ಹೋದ್ರು, ಮೊನ್ನೆ ಉದಯಗಿರಿಯಲ್ಲಿ ಪೊಲೀಸರ ಮೇಲೆ, ಪೊಲೀಸ್ ಅಧಿಕಾರಿಗಳ ಮೇಲೆ ಅವರು ಕೈ ಮಾಡ್ತಾರಂದ್ರೆ ಕಾನೂನು ಎಲ್ಲಿ ಉಳಿತೈತ್ರಿ?
ಪೊಲೀಸರ ಮ್ಯಾಗನೆ ಕೈ ಮಾಡುವಂತ ಕೆಟ್ಟ ಪರಿಸ್ಥಿತಿ ಒಂದು ರಾಜ್ಯದಾಗ ಬಂದೈತಂದ್ರ ಅಂತ ಮುಖ್ಯಮಂತ್ರಿ ನಾಲಾಯಕ್, ಅಂತ ಗೃಹ ಮಂತ್ರಿ ನಾಲಾಯಕ್. ಬರೀ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳ್ತಿದ್ರು ನಮ್ಮವರು. ಶೀಘ್ರದಲ್ಲಿ ಘಟನೆಯನ್ನು ಸುಡುಗಾಡ. ನಮ್ಮ ಒಬ್ಬ ಗೃಹ ಮಂತ್ರಿ ಇದ್ದ ಕೇಳಿದ, ಪುಣ್ಯಾತ್ಮ ನಿನಗೆ ಆಗ್ಲಿಕ್ಕಂತ ಬಿಟ್ಕೊಡು, ಏನ್ ಮಾಡ್ಲಿ ಯತ್ನಾಳ್ರೆ, ಈ ಪೊಲೀಸರು ನನ್ನ ಮಾತು ಕೇಳ್ತಾರ, ಮತ್ತೆ ಎದಕ್ಕೆ ಕಿಸಿಲಾಕದ್ಯಪ್ಪ ನೀನು? ನೀ ಎದಕ್ಕೆ ರಾಜೀನಾಮೆ ಕೊಡು, ಇಲ್ಕಂದ್ರೆ ಅದು ಫಾರೆಸ್ಟ್ ತಗೋ, ಅರಣ್ಯದಾಗ ಹೋಗಿ ಅಡ್ಡಾಡು, ಇಲ್ಕಂದ್ರೆ ಕಂದಾಯ ತಗೋ, ಇಲ್ಕಂದ್ರೆ ಗ್ರಾಮೀಣ ಅಭಿವೃದ್ಧಿ ತಗೋ. ಪುಣ್ಯಾತ್ಮ, ನಮ್ಮ ಪಾರ್ಟಿನ ಮಣ್ಣಾಗಿ ಇಟ್ಬಿಟ್ರಿ ನೀವು, ಏನೂ ಮಾಡಲಿಲ್ಲ. ಕಠಿಣ ಕ್ರಮ ಕಠಿಣ ಕ್ರಮ ಅಂದು ಇವತ್ತು ನಮ್ಮ ಹಿಂದೂಗಳು ನಾರಾಜಾದರು. ಇನ್ನು 2028ರಾಗ ಆ ತಪ್ಪು ನಾವು ಯಾರು ಮಾಡೋದು ಬೇಡ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾಗೈತಿ ಇಲ್ಲೋ? ನೀವೆಲ್ಲ ಗಟ್ಟಿಯಾಗಿ ನಾನು ದೊಡ್ಡ ಇರ್ರಿ. ಅವ್ರು ಯಾವ ಮುಖ್ಯಮಂತ್ರಿ ಆಗ್ತಾನೆ ನೋಡೋಣ ಅಂತ. ನಾನು ತಗೋಲಾರ್ದನೆ ಕರ್ನಾಟಕದ ಸರ್ಕಾರ ರಚನೆ ಆಗಲಾರ್ದಂಗೆ ಮಾಡ್ತೀವಿ. ಅವಾಗ ಡಿಮಾಂಡ್ ಬತ್ತಂದ್ರೆ ತಾವೇ ಜಕ್ಕಸ್ ಮಾಡ್ತಾರ. ಹೋಗಿ ನಾ ಹೋಗಿ ಕೈಕಾಲು ಹಿಡಿದು ಯಪ್ಪ ಏನಂದು ತಪ್ಪಾಗೈತೆ, ನಾನು ಮಗ ಅಲ್ಲ ಹೇಳಿನ ಮೊನ್ನೆ. ನೀವು ಒಂದು ವಿಷಾದ ವ್ಯಕ್ತಪಡಿಸ್ರಿ, ಮತ್ತೆ ನಿಮ್ಗೆ ಕನ್ಸಿಡರ್, ನಿಮ್ಗೆ ಏನೇ ನಿಮ್ಗೆ ವಿಷಾದ ಬೇಡ ಹೇಳಿ. ಜನಾನೇ ಎದ್ದು ದಂಗೆ ಹೇಳ್ತಾರ ಅವಾಗ. ಯತ್ನಾಳ್ ಗೌಡರು ಮಾಡ್ಲಿಲ್ಲ ಅಂತ ನೋಡ್ರಿ ಮಕ್ಕಳ ಅಂದ್ರೆ ಜಕ್ಕಸ್ ನೀವು ಮಾಡ್ತೀರಿ. ಅದಕ್ಕೆ ಜನರ ಬಲ್ಲಿ ಬಂದಿ ನಾ ಇವತ್ತು ನೀವೆಲ್ಲ ತಯಾರಾಗ್ರಿ. ಜಾತಿ ಮತ ಏನೂ ಇಲ್ಲ ನನಗ. ಯಾವುದೇ ಹಿಂದೂ ಸಮಾಜದ ಯಾವುದೇ ಸಮುದಾಯದವರ ಪರವಾಗಿ ವಿಧಾನಸಭೆಯಲ್ಲಿ ಇವತ್ತು ವಾಲ್ಮೀಕಿ ST 7% ಆಗ್ಬೇಕಾದ್ರೆ ಮೊದಲು ನಾವು ಮಾತಾಡೋದು ವಿಧಾನಸಭೆ ಒಳಗೆ ನಾನೇ. ಹಾಲ ಮತ ಸಮಾಜಕ್ಕೆ ST ಸೇರಿಸ್ಬೇಕಂತ ಹೋರಾಟ ಮಾಡುವ ನಾನೇ. SC ST ಮೀಸಲಾತಿ ಪ್ರಮಾಣ ಹೆಚ್ಚು ಮಾಡ್ಬೇಕಂತ ಮಾತಾಡ್ದವ್ ನಾನು. ಯಾರೂ ಮಾತಾಡಿಲ್ಲ, ಆ ಸಮಾಜದವರೇ ಮಾತಾಡಿಲ್ಲ. ಎಷ್ಟೋ ಮಂದಿ ಇಲ್ರಿ, ನಾವು ಏನ್ ಮಾಡೋದು, ನಾವು ನಮ್ಗ ಧೈರ್ಯ ಇಲ್ರಿ ಗೌಡ್ರ ನಿಮ್ಮಂಗತ್ತ. ಅದಕ್ಕೆ ಬಂಧುಗಳೇ ಗಟ್ಟಿ ಆಗ್ರಿ. ಇದೇನು ಬ್ರಿಗೇಡ್ ಮಾಡಿರಲ್ಲ ನೀವೆಲ್ಲರೂ ಒಳ್ಳೆ ಕೆಲಸ ಅಂದ್ರೆ ನಮ್ಮ ದೇಶ ಉಳಿಬೇಕು. ಬೆಳಗಾವಿ ಜಿಲ್ಲೆ ಅಂದ್ರೆ ಇವತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಅದೇ ರೀತಿ ನಮ್ಮ ಬೆಳವಡಿ ಮಲ್ಲಮ್ಮ, ಅಲ್ಲಿ ಕೆಳದಿ ಚೆನ್ನಮ್ಮ ಅವರು ಇಲ್ಲೇ ಬೆಳಗಾವದವರೇ. ಶಿವಮೊಗ್ಗದ ಕೆಳದಿ ಬರ್ತದಲ್ಲ, ಅವರು ಎಲ್ಲಿಯವರು? ಇಲ್ಲಿ ಏನು ನಮ್ಮ ಬೆಳಗಾವಿಯಿಂದಲೇ ಅಲ್ಲಿ ಹೋಗಿ ಒಂದು ಕುಟುಂಬ ಹೋಗಿ ಕೆಳದಿಯ ಸಂಸ್ಥಾನ ಕಟ್ಟದವರು. ಅಲ್ಲಿ ಶಿವಾಜಿ ಮಹಾರಾಜರ ಮಗಗೆ ರಕ್ಷಣೆ ಕೊಟ್ಟವ್ರು ಯಾರು? ರಾಜಾರಾಮಗೌಡ ರಕ್ಷಣೆ ಕೊಟ್ಟವರು ನಮ್ಮ ಕೆಳದಿ ಚೆನ್ನಮ್ಮನವರು. ಇಲ್ಲಿ ಶಿವಾಜಿ ಮಹಾರಾಜರ ಸೈನ್ಯವನ್ನು ಸೋಲಿಸಿ ಮಹಿಳಾ ಸೈನ್ಯವನ್ನು ಕಟ್ಟಿದಂತ ತಾಯಿ ಬೆಳವಡಿ ಮಲ್ಲಮ್ಮ.
ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪ, ವಡ್ಡರ ಎಲ್ಲಣ್ಣ ಅಂತ ತಗೊಂಡು ಬ್ರಿಟಿಷರಿಗೆ ಸಿಂಹ ಸಪ್ಪನಾಗಿ ತ್ಯಾಕ್ರೇನು ಹೊಡೆದವ್ರು ಯಾರು? ವೀರರಾಣಿ ಕಿತ್ತೂರು ಚೆನ್ನಮ್ಮ. ಅದಕ್ಕೆ ಬಂಧುಗಳೇ, ನಾವೆಲ್ಲ ಒಂದಾಗಿರೋನು. ಭಾರತ ಹೆಂಗ ನಮ್ಮ ಮೋದಿಯವರು ಕಟ್ತಾ ಇದ್ದಾರೆ, ಕರ್ನಾಟಕದಲ್ಲಿಯೂ ಹೊಸ ಯುಗ ಪ್ರಾರಂಭ ಮಾಡೋನು. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ನಮ್ಮ ಮೇಲೆ ಇರಲಿ. ಇವತ್ತೇನು ರಾಮನವಮಿ ಅಂದ್ರೆ, ರಾಮ ಅಂದ್ರೆ ಎಲ್ಲರೂ ಇಡೀ ದೇಶ ಒಪ್ಪದಂತಹ ಒಬ್ಬ ಮರ್ಯಾದೆ ಪುರುಷೋತ್ತಮ. ಆ ಪುಣ್ಯದ ದಿವಸ ಇವತ್ತು ನೀವು ಇವತ್ತಲ್ಲಿ ಏನು ಸೇರಿದಿರಿ, ರೊಕ್ಕ ದಾರು ಕೊಡ್ತಾರೆ ಇಲೆಕ್ಷನ್ದಾಗ, ಮುಂದೆ ತಲೆ ಬೋಳಿಸ್ತಾರೆ ನಿಮ್ದು. ನೋಡಿದ್ರೆ 183 ಕೋಟಿ ರೂಪಾಯಿ ವಾಲ್ಮೀಕಿ ಹಗರಣ ಐತಿ ರಾಜ್ಯದಾಗ. 90 ಕೋಟಿ ರೂಪಾಯಿ ಎಲ್ಲಿ ಹೋದಪ್ಪ ಅಂದ್ರೆ ಬಳ್ಳಾರಿ ಇಲೆಕ್ಷನ್ದಾಗ ದಾರು ಅಂಗಡಿಗೆ ಬಂಗಾರ ಅಂಗಡಿಗೆ ಹೋಗ್ಯಾವ. ನಾ ಕೇಳ್ದ, 187 ಕೋಟಿ ರೂಪಾಯಿ ಇವತ್ತು ವಾಲ್ಮೀಕಿ ನಿಗಮಕ್ಕೆ ರೊಕ್ಕ ಕೊಟ್ಟಿದ್ರೆ 18,000 ವಾಲ್ಮೀಕಿ ಜನಾಂಗದವ್ರು ಒಂದೊಂದು ಲಕ್ಷ ರೂಪಾಯಿ ಬರ್ತಿದ್ರು. ಆದ್ರೆ ಇವತ್ತು 83 85 ಕೋಟಿ ರೂಪಾಯಿ ದಾರು, ಯಾಕಂದ್ರೆ ಇಲೆಕ್ಷನ್ ಹಂಚೋದಕ್ಕೆ ಹೋಯ್ತು. ಈಗ ನೀವು 1,500 ರೂಪಾಯಿ ತಿಂದ್ರಂದ್ರ ಮುಂದೆ ಈ ರಾಜಕಾರಣಿಗಳು ಇಡೀ ರಾಜ್ಯ ಹಂಗೆ ಲೂಟಿ ಮಾಡ್ಲಕತ್ತಾರಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದಂದ್ರ ನಾವೆಲ್ಲ ಒಗ್ಗಟ್ಟಾಗಿರು. ನಿಮ್ಮ ಊರಿಗೆ ಯಾರೇ ಬಂದ್ರು ಅಂದ್ರು ಅದೇ ಹೇಳ್ರಿ, ನೀವೇನು ಅನ್ಯಾಯ ಮಾಡ್ರಿ ಸರಿ ಮಾಡಿದ್ರೆ ಸರಿ, ಇಲ್ಲಕಂದ್ರೆ ನಾವು ಏನು ನಿರ್ಣಯ ಮಾಡೋದು ಮಾಡ್ತೀವಿ ಅಂತ ಹೇಳ್ರಿ. ಕರ್ನಾಟಕವನ್ನ ದೇಶದ ನಂಬರ್ 1 ಮಾಡುವಂತ ಕೆಲಸ ನಾವೆಲ್ಲ ಕೂಡಿ ಮಾಡೋಣ. ಇಷ್ಟು ಪ್ರೀತಿ ವಿಶ್ವಾಸ ಇಟ್ಟು ನನಗೆ ಇಲ್ಲಿ ತನಕ ಕರೆದು ಪೂಜ್ಯ ಗುರುಗಳು ಅದೇ ನಾ ಹೇಳ್ತೀನಿ, ಕೆಲವು ಮಂದಿ ಅಪಪ್ರಚಾರ ಮಾಡಕತ್ತಾರ ಗುರುಗಳ ಬಗ್ಗೆ. ಅದು ಅವ್ರು ಯತ್ನಾಳಗೌಡರನ್ನ ಪರವಾಗಿ ನಿಂತಾರೆ. ಯತ್ನಾಳಗೌಡರು ಎಂದು ಗುರುಗಳಿಗೆ ನನ್ನ ಪರವಾಗಿ MLA ticket ಕೊಡ್ಸ್ರಿ, ನನ್ನ ಮಂತ್ರಿ ಮಾಡಿಸ್ರಿ ಅಂತೇಳಿ ಎಲ್ಲರೂ ಯಾರನ್ನೂ ಕರ್ಕೊಂಡು ಹೋಗಿಲ್ಲ. ಇವತ್ತೇನು ಮಾತಾಡ್ಲಕತ್ತಾರಲ್ಲ ಮಕ್ಕಳು, ಇವರೆಲ್ಲ ಕರ್ಕೊಂಡು ಹೋದಾರೆ ಒಂದು ಕಾಲದಾಗ ಇವರು. ನಾ ಮಾತ್ರ ಗುರುಗಳಿಗೆ ಹೇಳಿದ್ದೆ, ನೀವು ಬರೇ ಸಮಾಜ ಸಲುವಾಗಿ ಮೀಸಲಾತಿ ಹೋರಾಟ ಮಾಡ್ರಿ, ನಿಮ್ ಜೊತೆಗಿರ್ತೈತಿ. ಏನಾರ ಅಪಪ್ರಚಾರ ಪಂಚಮಸಾಲಿ ಒಡಕಾಗೈತಿ, ಏನೂ ಒಡಕಾಗಿಲ್ಲ. ಬಡಬಗ್ಗರು ಇರುವಂಥವ್ರು ಯಾರಾದ್ರ ನಮ್ದೋಡ ಅದಾರ, ಕೆಲವೊಂದು ಕಳ್ಳರು ಅದಾರ, ಅವ್ರಿಗೆ ಇದು ನೋಡೋದಾಗಲಾಗೈತೆ. ಪಾಪ ಗುರುಗಳು ಇವತ್ತು ಹೇಳಿದ್ರೆ ಈ ಊರಿಗೊಂದು 8-10 ಸಲ ಬಂದಿರ್ತಾರೆ, ಪ್ರತಿ ವರ್ಷ ಬಂದೇ ಬಂದಿರ್ತಾ ಇರ್ತಾರೆ. ಅವ್ರದ್ದು ನೋಡಿದ್ರೆ ಅವ್ರದ್ದೇನು ಸ್ವಾರ್ಥ ಇಲ್ಲ. ಅವ್ರೇನು ಮಠ ನೋಡ್ರಿ 10 ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರು. ಇವತ್ತೇ ನಾವು ನಿನ್ನೆ ಪ್ರೆಸ್ ಮೀಟ್ ಮಾಡ್ಯಾನ, ನಾವು ಮೋಹನ್ ಲಿಂಬಿಕಾಯಿ ಹರಪನಹಳ್ಳಿ ಒಳಗೆ ಬಂದು ಗುರುಗಳಿಗೆ ಏನು ಹೇಳ್ದ, ಗುರುಗಳು ಯಾಕೆ ಪಾದಯಾತ್ರೆ ಮಾಡ್ತೀರಿ, ಕಾಲು ನೋಯ್ತಾವು, ಆರಾಮ ನಾನು ಯಡಿಯೂರಪ್ಪ ಹೇಳಿ ಕಳ್ಸ್ಯಾರ, ನಿಮ್ದು 10 ಕೋಟಿ ರೂಪಾಯಿ ಹೆಂಗೆ ಹರಿಹರ ಮಟ್ಟಕ್ಕೆ ಕೊಟ್ಟಿವಿ, 10 ಕೋಟಿ ರೂಪಾಯಿ ತಗೋರಿ, first class air condition bedroom ಮಾಡಿಕೊಂಡು ಆರಾಮ ಗೋಡಂಬಿ ಮೊಣಕ ಭಕ್ತರು ಮೀಸಲು ತುಪ್ಪ ತಂದು ಕೊಡ್ತಾರ, ಶಾಂಗಿ ಒಳಗೆ ಹಾಕೊಂಡು ಹೊಡೀರಂತ ಹೇಳಿದ್ರು. ಆದ್ರೆ ಪಾಪ ನಮ್ಮ ಗುರುಗಳು ಅದನ್ನ ಯಾವುದೂ ಒಪ್ಪಲಿಲ್ಲ. ಇವತ್ತು ಸಮಾಜ ಸಲುವಾಗಿ ಹೋರಾಟ ಮಾಡಕತ್ತಾರ. ನೀವೆಲ್ಲ ಗಟ್ಟಿಯಾಗಿ ಒಗ್ಗಟ್ಟಾಗಿ ನೀವೆಲ್ಲ ಇರ್ರಿ. ಮೀಸಲಾತಿ ಕೊಡಿಸೋದು ಅಟ್ಟೇ ಅಲ್ಲ, ಕರ್ನಾಟಕ ಸಮೃದ್ಧಿ ಮಾಡುವಂತ ಪ್ರತಿಜ್ಞೆ ಮಾಡಿ ನಾನು ಮಾತು ಮುಗಿಸ್ತೇನೆ.